ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಶ್ರಾವಣ ಮಾಸದ ಕೊನೆಯ ಶನಿವಾರದಂದು ಪಟ್ಟಣದ ಗಾಣಿಗರ ಬೀದಿಯಲ್ಲಿನ ಶನಿ ಮಹಾತ್ಮನ ಸನ್ನಿಧಿಯಲ್ಲಿ ವಿಶೇಷ ಪೂಜೆ, ಸ್ವಾಮಿಗೆ ವಿಶೇಷ ಅಲಂಕಾರ, ದರ್ಶನ ಪಡೆದ ಸಾವಿರಾರು ಭಕ್ತರು, ಎಳ್ಳು ಬತ್ತಿ ಬೆಳಗಿ ಪ್ರಾರ್ಥನೆ ಸಲ್ಲಿಸಿದ ಭಕ್ತರು. ಮಾರನೇ ದಿನ ವೈಭವದ ಉತ್ಸವ, ಅನ್ನ ಸಂತರ್ಪಣೆ. ಸ್ವಯಂಕೃತ ಅಪರಾಧದಿಂದ ಹೆಚ್ಐವಿ ಸೋಂಕಿಗೆ ಜನರು ಬಲಿ. ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಜಿಲ್ಲಾಡಳಿತದಿಂದ ತೊಗಲುಗೊಂಬೆಗಳ ನಾಟಕದ ಮೂಲಕ ಸಾರ್ವಜನಿಕರಿಗೆ ಜಾಗೃತಿ. ಒಂದು ವಾರ ತಾಲೂಕಿನ ವಿವಿಧೆಡೆ ನಡೆಯುವ ನಾಟಕ ಪ್ರದರ್ಶನಕ್ಕೆ ಚಾಲನೆ ನೀಡಿದ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಮಹೇಶ್. ನವೋದಯ ವಿದ್ಯಾಸಂಘದಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಂಸ್ಕೃತಿಕ ಘಟಕ ಉದ್ಘಾಟನೆ. ಸಾಂಸ್ಕೃತಿಕ ಉದ್ಘಾಟನೆಯಡಿ ಮಕ್ಕಳು ತಮ್ಮಲ್ಲಿರುವ ಪ್ರತಿಭೆಯ ಅನಾವರಣಕ್ಕೆ ಮುಂದಾಗುವಂತೆ ಕರೆಕೊಟ್ಟ ಹಾಸನ ಎವಿಕೆ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಸಿಎಜೆ ಯತೀಶ್ವರ್ ರವರು. ತಾಲೂಕು ಗ್ಯಾರಂಟಿ ಯೋಜನೆಗಳ ಸಮಿತಿಯ ಅಧ್ಯಕ್ಷರು ವಕೀಲರಾದ ಎಲ್ಪಿ ಪ್ರಕಾಶ್ ಗೌಡರವರ ಅಧ್ಯಕ್ಷತೆಯಲ್ಲಿ ಗ್ಯಾರಂಟಿ ಯೋಜನೆ ವ್ಯಾಪ್ತಿಯ ಅಧಿಕಾರಿಗಳ ಸಭೆ. ತಾಲೂಕಿನಲ್ಲಿ ಯಾವುದೇ ಸಮಸ್ಯೆಯಾಗದಂತೆ ಐದು ಗ್ಯಾರಂಟಿ ಯೋಜನೆ ತಲುಪಿಸುವಂತೆ ಅಧಿಕಾರಿಗಳಿಗೆ ಸೂಚನೆ. ಪಟ್ಟಣದಲ್ಲಿ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ. ನೂರಾರು ಛಾಯಾಗ್ರಾಹಕರ ಕುಟುಂಬಗಳ ಒಂದೆಡೆ ಮಿಲನ, ಮನೋರಂಜನೆ, ವಿವಿಧ ಸ್ಪರ್ಧೆಗಳಲ್ಲಿ ಭಾಗಿ. ತಾಲೂಕಿನ ಹಿರಿಯ ಪತ್ರಕರ್ತರಿಗೆ ಗೌರವಾರ್ಪಣೆ. ವಾರ್ತೆಗಳ ವಿವರ. ಶ್ರಾವಣ ಮಾಸದ ಕೊನೆಯ ಶನಿವಾರದಂದು ಪಟ್ಟಣದ ಬಾಗೂರು ರಸ್ತೆಯಲ್ಲಿರುವ ಗಾಣಿಗರ ಬೀದಿಯಲ್ಲಿನ ಶನಿದೇವರ ದೇವಾಲಯದಲ್ಲಿ ಬೆಳಗ್ಗೆಯಿಂದಲೇ ಸ್ವಾಮಿಯವರ ವೈಭವದ ಉತ್ಸವವು ಪಟ್ಟಣದಲ್ಲಿ ನಡೆದು ಸ್ವಾಮಿಯವರ ದರ್ಶನಕ್ಕೆ ಆಗಮಿಸಿದ ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಪಟ್ಟಣದ ಗಾಣಿಗರ ಬೀದಿಯಲ್ಲಿರುವ ಶನಿದೇವರು ಎಂದರೆ ತಾಲೂಕಿನಲ್ಲಿ ಅಪಾರ ನಂಬಿಕೆ, ಶ್ರದ್ಧಾ ಭಕ್ತಿ. ವರ್ಷದಲ್ಲಿ ಬರುವ ಶ್ರಾವಣ ಮಾಸದಲ್ಲಿನ ಪ್ರತಿ ಶನಿವಾರದಂದು ದೇವಾಲಯದಲ್ಲಿ ವಿಶೇಷ ಪೂಜೆಗಳು ನಡೆದು ತಮ್ಮ ಸಮಸ್ಯೆ ನಿವಾರಣೆಗೆ ಎಳ್ಳು ಬತ್ತಿ ಬೆಳಗುವುದು ಭಕ್ತರು ರೂಢಿಸಿಕೊಂಡು ಬಂದಿರುವ ಪದ್ಧತಿ. ಶ್ರಾವಣ ಮಾಸದ ಕೊನೆಯ ಶನಿವಾರದಂದು ದೇವರಿಗೆ ಪಂಚಾಮೃತ ಅಭಿಷೇಕವನ್ನ ನೆರವೇರಿಸಿ ರಜತ ಕವಚವನ್ನ ಧರಿಸಿ ವಿಶೇಷ ಅಲಂಕಾರದೊಂದಿಗೆ ದೇವಾಲಯಕ್ಕೂ ವಿವಿಧ ಬಗೆಯ ಪುಷ್ಪಗಳಿಂದ ಅಲಂಕೃತಗೊಳಿಸಿ ದಿನವಿಡೀ ಬರುವ ಸಾವಿರಾರು ಭಕ್ತರಿಗೆ ಸ್ವಾಮಿಯ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗುತ್ತದೆ. ರಾತ್ರಿ ಹನ್ನೆರಡು ಗಂಟೆಯವರೆಗೂ ಸ್ವಾಮಿಯ ದರ್ಶನಕ್ಕೆ ಬರುವ ಭಕ್ತರಿಗೆ ದೇವಾಲಯದ ಆವರಣ ಜನಜಂಗುಳಿಯಿಂದ ಕೂಡಿ ಜಾತ್ರೆಯ ರೀತಿ ಕಂಗೊಳಿಸುತ್ತದೆ. ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ನೆರವೇರಿಸಿ ಪ್ರಸಾದ ವಿನಿಯೋಗ ಮಾಡಲಾಗುತ್ತದೆ. ರಾತ್ರಿಯಿಡೀ ಶನಿ ಮಹಾತ್ಮನ ಕುರಿತು ಹರಿಕತೆ ನಡೆಸಲಾಗುತ್ತದೆ.
ಇನ್ನು ಮಾರನೇ ದಿನವಾದ ಭಾನುವಾರದಂದು ಬರುವ ಭಕ್ತರಿಗೆ ಸ್ವಾಮಿಯ ದರ್ಶನದ ತರುವಾಯ ಪಟ್ಟಣದೆಲ್ಲೆಡೆ ಸ್ವಾಮಿಯವರ ವೈಭವದ ಉತ್ಸವ ನಡೆಯುತ್ತದೆ. ತದನಂತರ ದೇವಾಲಯದ ಆವರಣದಲ್ಲಿ ಅನ್ನದಾಸೋಹ ನಡೆಯುತ್ತದೆ. ಈ ಕುರಿತಾಗಿ ಮಾತನಾಡಿದ ವಾರ್ಡ್ನ ಸದಸ್ಯೆ ಕವಿತಾ ರಾಜು, ಪಟ್ಟಣದಲ್ಲಿರುವ ಶನಿ ಮಹಾತ್ಮ ಎಂದರೆ ತಾಲೂಕಿನ ಜನತೆಗೆ ಅಚಲವಾದ ಭಕ್ತಿ, ನಂಬಿಕೆ. ಪ್ರತಿ ಶನಿವಾರದಂದು ನೂರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಸ್ವಾಮಿಯ ದರ್ಶನ ಪಡೆಯುತ್ತಾರೆ. ಶ್ರಾವಣ ಮಾಸದಲ್ಲಿ ಜಾತ್ರೆಯಂತೆ ಮಾರ್ಪಾಡಾಗುತ್ತದೆ. ಕೊನೆಯ ಶನಿವಾರದಂದು ಇಡೀ ವಾರ್ಡ್ನ ಜನ ತಮ್ಮ ಮನೆಯ ಕಾರ್ಯದಂತೆ ನಿಂತು ಸ್ವಾಮಿಯವರ ಕಾರ್ಯ ನಡೆಸುವುದು ರೂಢಿಯಾಗಿದೆ ಎಂದರು. ಈ ವೇಳೆ ಪುರಸಭಾ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಸಿಎನ್ ಶಶಿಧರ್, ಮಾಜಿ ಸದಸ್ಯ ಮೋಹನ್ ಕುಮಾರ್, ಮುಖಂಡ ಜಗದೀಶ್ ಸೇರಿ ಇತರರು ಇದ್ದರು.
ಶ್ರಾವಣ ಮಾಸದ ವಿಶೇಷವಾಗಿ ನಿನ್ನೆ ಶ್ರಾವಣ ಮಾಸದ ಕೊನೆಯ ಶನಿವಾರದ ಅಂಗವಾಗಿ ಪ್ರಾತಃ ಕಾಲದಲ್ಲಿ ಶ್ರೀಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕದೊಂದಿಗೆ ರಜತ ಕವಚದಿಂದ ಪುಷ್ಪಾಲಂಕಾರ ಸೇವೆಯನ್ನು ಮಾಡಲಾಗಿತ್ತು. ಅದೇ ರೀತಿ ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ಭಕ್ತಾದಿಗಳಿಗೆ ದರ್ಶನ ಅವಕಾಶ ಇತ್ತು. ಎಲ್ಲರೂ ಕೂಡ ದರ್ಶನ ಭಾಗ್ಯವನ್ನು ಪಡೆದಿದ್ದಾರೆ. ಅದೇ ರೀತಿ ರಾತ್ರಿ ಪೂರ್ತಿ ಶ್ರೀ ಸ್ವಾಮಿಯವರ ಹರಿಕಥೆಯನ್ನ ಏರ್ಪಡಿಸಲಾಗಿತ್ತು. ರಾತ್ರಿ ಪೂರ್ತಿ ಹರಿಕಥೆಯಾಗಿ ಬೆಳಗ್ಗೆ ಆರು ಮೂವತ್ತಕ್ಕೆ ಸರಿಯಾಗಿ ಮಹಾಮಂಗಳಾರತಿ ಆಗಿದೆ. ಮಹಾಮಂಗಳಾರತಿಯೊಂದಿಗೆ ಇವತ್ತಿನ ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಪ್ರಸಾದ ವಿನಿಯೋಗ ಆಗ್ತಾ ಇದೆ. ಎಲ್ಲ ಭಕ್ತಾದಿಗಳು ಕೂಡ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಕೂಡ ಬಂದು ಭಗವಂತನ ಪ್ರಸಾದವನ್ನು ಸ್ವೀಕರಿಸಬೇಕು, ಭಗವಂತನ ಕೃಪೆಗೆ ಪಾತ್ರ ಆಗ್ಬೇಕು ಅಂತ ಹೇಳಿ ಈ ವಾಹಿನಿಯೊಂದಿಗೆ ಕೇಳ್ಕೊಳ್ತೇವೆ.
ಶನೇಶ್ವರ ದೇವಸ್ಥಾನ, ಗಾಣಿಗರ ಬೀದಿ, ಚನ್ನರಾಯಪಟ್ಟಣ. ಶ್ರೀ ಶನೇಶ್ವರ ಸ್ವಾಮಿಯನ್ನು ನಮ್ಮ ತಾಲೂಕಿನ ಸುತ್ತಮುತ್ತ ಗ್ರಾಮಸ್ಥರು ಎಲ್ಲರೂ ಎಲ್ಲರೂ ಸಹ ದರ್ಶನ ಮಾಡಿದ್ದಾರೆ. ಶ್ರೀ ಸ್ವಾಮಿಯ ಪರಮಾತ್ಮ ಭಕ್ತಾದಿಗಳಿಗೆ ಎಲ್ಲರಿಗೂ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿಯನ್ನು ಕೊಟ್ಟು ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಎಂದು ಶ್ರೀ ಗಾಣಿಗ ಸಮುದಾಯ ಹಾಗೂ ಸೇವಾ ಸಮಿತಿ ಟ್ರಸ್ಟ್ ಇವರ ವತಿಯಿಂದ ಆಸೆ ಆಶೀಸ್ಸನ್ನು ಪಡೆಯ ಕೇಳಿಕೊಳ್ಳುತ್ತೇವೆ. ಸರ್ವ ಭಕ್ತಾದಿಗಳಿಗೆ ಅನ್ನದಾನ ಈ ದಿನ ನಡೀತಾ ಇದೆ. ಸರ್ವ ಭಕ್ತಾದಿಗಳು ಶ್ರೀ ಸ್ವಾಮಿಯವರ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಈ ಮುಖಾಂತರ ಕೇಳಿಕೊಳ್ಳುತ್ತಾ ಇದೆ.
ಸ್ವಯಂಕೃತ ಅಪರಾಧದಿಂದ ಹೆಚ್ಐವಿ ಸೋಂಕಿಗೆ ಜನರು ಬಲಿಯಾಗುತ್ತಿದ್ದಾರೆ. ಮನುಷ್ಯರಿಂದ ಮನುಷ್ಯರಿಗೆ ಕೆಲ ತಪ್ಪುಗಳಿಂದಾಗಿ ಹರಡುವ ಸೋಂಕಿನ ಕಡಿವಾಣಕ್ಕೆ ಅರಿವು ಮುಖ್ಯ. ಇದನ್ನು ಸಾರ್ವಜನಿಕರಿಗೆ ನಾಟಕದ ರೂಪದಲ್ಲಿ ತಿಳಿಸುವ ಕೆಲಸವನ್ನ ಒಂದು ವಾರಗಳ ಕಾಲ ತಾಲೂಕಿನ ವಿವಿಧೆಡೆ ಮಾಡಲಾಗುತ್ತಿದೆ ಎಂದು ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ವಿ ಮಹೇಶ್ ತಿಳಿಸಿದ್ದಾರೆ. ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಮತ್ತು ಜಿಲ್ಲಾ ಆರೋಗ್ಯ ಇಲಾಖೆ ಹಾಗೂ ಜಿಲ್ಲಾ ಏಡ್ಸ್ ನಿಯಂತ್ರಣ ಹಾಗೂ ಪ್ರತಿಬಂಧಕ ಘಟಕ ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಜಾನಪದ ಕಲಾ ತಂಡಗಳ ಮೂಲಕ ಹೆಚ್ಐವಿ ಏಡ್ಸ್ ಜನಜಾಗೃತಿ ಆಂದೋಲನಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಹೆಚ್ಐವಿ ಪತ್ತೆಯಾದ ನಂತರ ಸೂಕ್ತ ಚಿಕಿತ್ಸೆ ಪಡೆಯದಿದ್ದಲ್ಲಿ ಇದು ಮಾರಣಾಂತಿಕ ಕಾಯಿಲೆ. ಹೆಚ್ಐವಿ ಹರಡುವಿಕೆ ತಡೆಗಟ್ಟುವಿಕೆ ಕುರಿತಾಗಿ ಒಂದು ವಾರಗಳ ಕಾಲ ತಾಲೂಕಿನ ವಿವಿಧೆಡೆ ತೊಗಲುಗೊಂಬೆ ನಾಟಕದ ಮೂಲಕ ಜನಜಾಗೃತಿ ಮೂಡಿಸಲಾಗುತ್ತಿದೆ. ಇದರ ಆರಂಭಿಕವಾಗಿ ಪಟ್ಟಣದಲ್ಲಿನ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಚಾಲನೆ ನೀಡಲಾಗಿದೆ ಎಂದರು. ಮನುಷ್ಯರಿಂದ ಮನುಷ್ಯರಿಗೆ ಹರಡುವ ಸೋಂಕು ಇದಾಗಿದ್ದು, ಸ್ವಯಂಕೃತ ಅಪರಾಧದಿಂದ ಅಂಟಿಕೊಳ್ಳುವ ಕಾಯಿಲೆ ಇದು. ಅಸುರಕ್ಷಿತ ಲೈಂಗಿಕತೆ, ಸೋಂಕಿತ ವ್ಯಕ್ತಿಯಿಂದ ರಕ್ತದಾನ ಮಾಡಿಸಿಕೊಂಡಾಗ ಮತ್ತು ಮಾದಕ ವ್ಯಸನಿಗಳು ಒಂದೇ ಸೂಜಿಯನ್ನ ಬಳಸಿ ಮಾದಕ ವಸ್ತುಗಳನ್ನ ದೇಹಕ್ಕೆ ಚುಚ್ಚಿಕೊಳ್ಳುವುದರಿಂದ ಸೋಂಕು ಹರಡುತ್ತದೆ. ಜಿಲ್ಲೆಯಲ್ಲಿ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಅತಿ ಹೆಚ್ಚು ಸೋಂಕಿತರಿರುವುದರಿಂದ ಇಲ್ಲಿನ ಜನರಿಗೆ ಅರಿವಿನ ಅಗತ್ಯತೆ ಇದೆ. ಇದನ್ನ ಮನಗಂಡು ಜಿಲ್ಲಾಡಳಿತ, ಜಿಲ್ಲಾ ಆರೋಗ್ಯ ಇಲಾಖೆ ಜನಜಾಗೃತಿ ಕಾರ್ಯಕ್ರಮವನ್ನ ರೂಪಿಸಿದೆ ಎಂದರು. ಆಸ್ಪತ್ರೆ ಆವರಣದಲ್ಲಿ ಶ್ರೀ ರಾಜಾರಾಮ್ ತೊಗಲುಗೊಂಬೆ ಕಲಾ ಸಂಘ ಹೂವಿನಹಳ್ಳಿ ಕಲಾವಿದರ ತಂಡ ತೊಗಲುಗೊಂಬೆ ಬಳಸಿ ಜಾಗೃತಿ ನಾಟಕ ಪ್ರದರ್ಶನವನ್ನ ನೀಡಿದ್ದು ನೆರೆದವರ ಮೆಚ್ಚುಗೆಯನ್ನ ಗಳಿಸಿತ್ತು. ಈ ವೇಳೆ ಹೆಚ್ಐವಿ ವಿಸಿಟಿಸಿ ವಿಭಾಗದ ಕೆಂಚೇಗೌಡ, ಶುಶ್ರೂಷಕಿ ವೀಣಾ, ಆರೋಗ್ಯ ಶೈಕ್ಷಣಿಕ ಅಧಿಕಾರಿ ಪುಷ್ಪಾವತಿ, ಭೂಮಿಕ್ಷೇಮಾಭಿವೃದ್ಧಿ ಸಂಘದ ಸಂಚಾಲಕ ರಾಜಕುಮಾರ್ ಮತ್ತು ತೊಗಲುಗೊಂಬೆ ಕಲಾ ಸಂಘದ ಕಲಾವಿದರು ಹಾಜರಿದ್ದರು.
ಅಲ್ಲ ಕಣ, ನೀನು ಮನೆ ಕಾಯಿ ಹೋಗೋದು ಅಲ್ಲ ಕಣ. ಬೋರ್ವೆಲ್ ಆ ಬೀದಿಲಿರೋ ಬೋರ್ವೆಲ್ ಬಿಟ್ಬಿಟ್ಟು ಇಲ್ಲೇ ಕೊತ್ಕೈತೈತೆ ಅಂದ್ರೆ ಬೋರ್ವೆಲ್ ಏಡ್ಸ್ ಬಂದೈತೆ ಅಂತೀಯಲ್ಲ ಮಗ. ಯಾರ ನಿನಗೆ ತಪ್ಪು ಮಾಹಿತಿ ಕೊಟ್ಟವ್ರೆ ನೋಡ್ ಮಗ. ಏಡ್ಸ್ ಬಂದ್ರರು ಬೋರ್ವೆಲ್ ಒತ್ಬಿಟ್ರೆ ಅದ್ ತಗೊಂಡೋಗಿ ನೀನ್ ಒತ್ಬಿಟ್ರೆ ನಿನ್ಗೆ ಏಡ್ಸ್ ಬರ್ತದ? ಥೋ, ನೀನ್ ಮನೆ ಕಾಯಿ ಹೋಗಾಗ. ಅದಕ್ಕೆ ಆಸ್ಪತ್ರೆಯವರು ಬೊಂಬೆ ಆಟದ ಮೂಲಕವಾಗಿ ಜನರಿಗೆ ಮಾಹಿತಿ ತಿಳಿಸೋದಕ್ಕೆ ಬರ್ತಾವ್ರೆ. ತಿಳ್ಕೊಬೇಕಣವ, ಬೋರ್ವೆಲ್ ಅಲ್ಲಿ ನಲ್ಲಿ ನಲ್ಲಿ ಜೋಪಾನ ನೋಡ್ಕೋಬೇಕು. ಆ ನೀನೇನ್ ಮಾಡ್ತೀಯ? ಪಾತ್ರನ್ ತಂದಿಲ್ಲೇ ಬೆಳಗ್ತೀಯ, ಬಟ್ಟೆನ್ ತಂದಿಲ್ಲೇ ಒಗಿತೀಯ, ನಿಮ್ ಹುಡುಗನ್ ಕರ್ಕ ಬಂದು ಬೋರ್ವೆಲ್ ಪಕ್ಕದಲ್ಲಿ ಕಕ್ಕ ಮಾಡಕ್ ಕೂರ್ಸಿರ್ತೀಯ.
ಅಯ್ಯೋ ಅಲ್ಲ ಕಣ್ರಂಗಜ್ಜ, ನೀರ್ ತಗೊಂಡೋಗನೆ ಅಂತ ಬರ್ತಾ ಇದ್ದೆ. ನಮ್ ಹುಡ್ಗ ಇದ್ದಿದ್ದು ಅವ್ವ ಅವ್ವ ಕಕ್ಕ ಮಾಡ್ ಕಸನ ನನ್ ತಲೆ ಮೇಲೆ ಹಾಕಿಲ್ಲ. ಚರಂಡಿ ಯಾಕಪ್ಪ ಮಾಡಿರೋದು?
ಚರಂಡಿ ಯಾಕೆ ಮಾಡ್ಯಾರ? ಒಂದಿನ ಮನೆ ಕೇಳಿ ಅಂತ ಮಾಡ್ಯಾರ ಚರಂಡಿಯ.
ಸುಮ್ನಿರ ರಂಗಜ್ಜ, ಹೆಂಗ್ ಹೇಳ್ತೀಯ ನೋಡು ನೀನು.
ಚರಂಡಿ ಯಾಕ ಮಾಡ್ತಾರೆ? ನೀರ್ ಸರ ಆಗುವಾಗ ಹರಿದೋಗ್ಲಿ ಅಂತ ಮಾಡವ್ರೆ. ನೀನ್ ತಂದು ಕಸ ತಂದು ಮನೆ ಮುಂದೆ ಹಾಕ್ಬಿಟ್ರೆ ಚರಂಡಿ ಬೆಳಗ್ಗೆ ಮೇಲಿಂದ ಬಂದು ನೀರಲ್ಲಿ ಹೋಯ್ತದೆ, ಅಲ್ಲೇ ನಿಂತ್ಕೊತದೆ. ನೀರ್ ನಿಂತ್ಕೊಂಡಾಗ ಸೊಳ್ಳೆ ಉತ್ಪತ್ತಿ ಆಯ್ತದೆ. ಸೊಳ್ಳೆ ಕಡ್ದಾಗ ನಿಮ್ಮ ನಿಮ್ಮ ಮಲೇರಿಯಾ ರೋಗ ಬರ್ತದೆ, ನಿಮ್ಮಿಂದ ನಮ್ಮನೆಗೆ ಬರ್ತದೆ, ನಮ್ಮನಿಂದ ಊರಿಗೆಲ್ಲ ಬರ್ತದೆ. ಆಗ ಆಸ್ಪತ್ರೆಗೆ ಹೋಗಿ ನೂರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಡಾಕ್ಟರ್ ಕೈಲಿ ಅಂಡು ಅಂಡಿಗೆ ಚುಚ್ಚಿಸ್ಕೊಂಡ್ ಬರೋದು ಯಾತಕ್ ಬೇಕು ಹೇಳು ನಿನ್ಗೆ?
ಹೌದಾ? ಹ್ಞೂ, ಹಂಗಾರ ಹಂಗಿನ್ ಮಾಡಕ್ಕಿಲ್ಲ ಬಿಡು ಹಂಗಾದ್ರೆ.
ತಿಳ್ಕ ನೋಡು. ಇನ್ನೊಂದು ಒಂದ್ ವಿಷಯ ನೀನ್ ಹೇಳ್ದಲ್ಲವ, ಈಗ ಆ ಬೋರ್ವೆಲ್ ಅಲ್ಲಿ ಯಾರೋ ಏಡ್ಸ್ ಬಂದಿರೋರು ಒತ್ಬಿಟ್ಟವ್ರೆ, ಅದರಿಂದ ಅದ್ ಬಿಟ್ಬಿಟ್ರೆ ನಮ್ಗೆ ಬರ್ತದೆ ಅಂತ ಹೇಳ್ದಲ್ ನೀನು, ಅದೆಲ್ಲ.
ಅಸುರಕ್ಷಿತ ಲೈಂಗಿಕತೆ ಇದರಿಂದ ಅನೇಕ ಬಾರಿ ಈ ಕಾಯಿಲೆ ಹರಡುತ್ತೆ. ಒಬ್ಬರೇ ಒಬ್ಬ ಹೆಚ್ ಐ ವಿ ಸೋಂಕಿತ ವ್ಯಕ್ತಿಯಿಂದ ಅಸ್ ಅಸುರಕ್ಷಿತವಾಗಿ ನಾವು ಲೈಂಗಿಕ ಸಂಪರ್ಕವನ್ನು ಒಳಪಡಿಸಿದಾಗ ಒಂದು ಆಗುತ್ತೆ. ಮತ್ತು ಸೋಂಕಿತ ವ್ಯಕ್ತಿಯ ರಕ್ತವನ್ನು ಮತ್ತೊಬ್ಬ ವ್ಯಕ್ತಿಗೆ ರಕ್ತದಿಂದ ದಾನ ಮಾಡಿದಾಗ ಆಗುವ ಸಾಧ್ಯತೆಗಳಿರ್ತದೆ. ಮತ್ತು ಈ ಡ್ರಗ್ ಅಡಿಕ್ಟ್ಸ್ ಇರ್ತಾರೆ, ಮಾದಕ ವಸ್ತುಗಳನ್ನು ತಗೊಳ್ತಕ್ಕಂಥ ಡ್ರಗ್ ಅಡಿಕ್ಟ್ಸ್ ಇರ್ತಾರೆ. ಸೊ ಆ ಡ್ರಗ್ ಅಡಿಕ್ಟ್ಸಿಂದ ಏನಾದ್ರು ಒಬ್ಬರೇ ಅನೇಕರು ಒಂದೇ ಸಿರಿಂಜ್ನಿಂದ ಇಂಜೆಕ್ಟ್ ಮಾಡ್ಕೊಳ್ಳೋದ ಮಾಡೋದಕ್ಕೆ ಮಾಡ್ಕೊಳ್ಳೋದಾಗ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಸಾಧ್ಯತೆ ಇರುತ್ತೆ. ಅದು ನಾವು ಉಸಿರಾಟದಿಂದಾಗಲಿ, ಒಬ್ರನ್ನೊಬ್ರು ಮುಟ್ಟೋದ್ರಿಂದ ಆಗಲಿ, ಅದು ಹಸ್ತಲಾಘವ ಮಾಡೋದ್ರಿಂದಾಗಲಿ, ಅಥವಾ ನಾವು ಅವ್ರನ್ನ ಹಗ್ ಮಾಡ್ಕೊಳ್ಳೋದ್ರಿಂದ ಆಗಲಿ ಈ ಕಾಯಿಲೆಗಳು ಯಾವುದೇ ರೀತಿಯ ಹರಡಿದ್ರು. ಒಂದೇ ತಟ್ಟೆಯಲ್ಲಿ ಊಟ ಮಾಡೋದಾಗಿರ್ಬೋದು, ಅಥವಾ ಜೊತೆಯಲ್ಲಿ ಇದ್ಕೊಂಡು ಅವ್ರ ಜೊತೆ ನಾವು ವಾಸ ಮಾಡೋದಂತಾಗಿರ್ಬೋದು, ಅಥವಾ ನಮ್ಮ ಆಸ್ಪತ್ರೆಯಲ್ಲೇ ಈಗ ಎಚ್ ಐ ವಿ ರೋಗಿದ ಕೆಲಸ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ಆತನ ನಾವು ಕೆಲಸದಿಂದ ತೆಗೆಯೋ ನೆಸೆಸಿಟಿ ಬರೋದಿಲ್ಲ. ನಮ್ಮ ಜೊತೆಲಿ ಒಬ್ಬನಾಗಿ ಆತನ ಆತ ಕೆಲಸ ಮಾಡ್ಬೋದು. ಈ ಈ ಮೂರು ಕಾರಣಗಳು, ಒಂದು ರಕ್ತದಿಂದ ರಕ್ತ, ಬ್ಲಡ್ ಟ್ರಾನ್ಸ್ಫ್ಯೂಷನ್ನು, ಇಂಜೆಕ್ಷನ್ಸು, ಡ್ರಗ್ಸು. ಮತ್ತು ಏನಂತ ಹೇಳಿದರೆ ಈಗ ಗರ್ಭಿಣಿಯರು ಕೂಡ ನಾವು ಮಗು ಡೆಲಿವರಿ ಆಗುವ ಡೆಲಿವರಿ ಆಗುವ ಮಗುವಿನ ಮಗುವಿನಿಂದನೂ ಕೂಡ ಹರಡುವ ಸಾಧ್ಯತೆ ಇರ್ತದೆ. ಅದನ್ನು ಪ್ರಿವೆಂಟ್ ಮಾಡೋದಕ್ಕೆ ನಮ್ಮಲ್ಲೇ ನೆವರೆ.
ಪಟ್ಟಣದ ನವೋದಯ ವಿದ್ಯಾಸಂಘದಲ್ಲಿನ ಶೈಕ್ಷಣಿಕ ಸಂಸ್ಥೆಗಳಾದ ನವೋದಯ ಪ್ರೌಢಶಾಲೆ ಹಾಗೂ ಬಾಲಿಕಾ ಪ್ರೌಢಶಾಲೆಗಳ ವಿದ್ಯಾರ್ಥಿಗಳಲ್ಲಿನ ಪ್ರತಿಭೆಯ ಅನಾವರಣಕ್ಕೆ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಸಾಂಸ್ಕೃತಿಕ ಸಂಘದ ಉದ್ಘಾಟನೆ ಮತ್ತು ಕಳೆದ ಸಾಲಿನ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವು ಸಂಘದ ಆವರಣದಲ್ಲಿ ನಡೆಯಿತು. ನವೋದಯ ವಿದ್ಯಾಸಂಸ್ಥೆ ಆವರಣದಲ್ಲಿ ಆಯೋಜಿಸಿದ್ದ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಂಸ್ಕೃತಿಕ ಸಂಘ ಹಾಗೂ ವಿದ್ಯಾರ್ಥಿ ಸಂಘದ ಉದ್ಘಾಟನೆ ಹಾಗೂ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ಭಾಗವಹಿಸಿದ ಹಾಸನ ಎವಿಕೆ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಸಿಚಾ ಯತೀಶ್ವರ್ ಅವರು ಮಾತನಾಡಿ, ವಿದ್ಯಾರ್ಥಿಗಳ ಜೀವನದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ತರಗತಿಗಳು ಭವಿಷ್ಯವನ್ನ ನಿರ್ಣಯಿಸುವ ಘಟ್ಟಗಳು. ಪಿಯುಸಿ ನಂತರ ನೀವು ಆಯ್ಕೆ ಮಾಡಿಕೊಳ್ಳುವ ವೃತ್ತಿಪರ ಕೋರ್ಸ್ಗಳಲ್ಲಿ ನಿಮ್ಮ ಕಲಿಕೆ ಸುಲಭವಾಗಬೇಕಾದರೆ, ನೀವಿಷ್ಟಪಟ್ಟ ಕೋರ್ಸ್ಗಳನ್ನು ಪಡೆಯಬೇಕಾದರೆ ಹತ್ತು ಮತ್ತು ಹನ್ನೆರಡನೇ ತರಗತಿಗಳಲ್ಲಿ ನೀವು ಹಾಕುವ ಶ್ರಮ ಮುಖ್ಯ. Student life is golden life ಅಂತೀವಿ. ಇದನ್ನ ದುರುಪಯೋಗ ಪಡಿಸಿಕೊಳ್ಳಬೇಡಿ. ನೀವು ಪಡುವ ಇಂದಿನ ಶ್ರಮ ಮುಂದೆ ದೊಡ್ಡ ಸುಖಕ್ಕಾಗಿ ನಿಮಗೆ ಸಿಗುತ್ತದೆ.
ಶ್ರಮ ಹಾಕದಿದ್ದರೆ ಮುಂದೆ ನಿಮಗೆ ಸ್ವಂತವಾದ ಭವಿಷ್ಯವೇ ಇರುವುದಿಲ್ಲ. ನಿಮ್ಮ ತಂದೆ ತಾಯಿ ಕಷ್ಟಪಟ್ಟು ಅವರಿಗಿರುವ ಆರ್ಥಿಕ ಕೊರತೆಗಳನ್ನ ಲೆಕ್ಕಿಸದೆ ವಿದ್ಯಾಭ್ಯಾಸಕ್ಕೆ ನೆರವು ನೀಡುತ್ತಾರೆ. ಅದನ್ನ ಸಾರ್ಥಕಪಡಿಸಿಕೊಳ್ಳಿ ಎಂದ ಅವರು, ವಿದ್ಯೆಯೊಂದಿಗೆ ಪ್ರತಿಯೊಬ್ಬರಲ್ಲಿಯೂ ಒಂದೊಂದು ಕಲೆ, ಆಸಕ್ತಿ ಇರುತ್ತದೆ. ಅದನ್ನ ಮನಗಂಡು ಕಲೆ, ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಶ್ರದ್ಧೆಯಿಂದ ತೊಡಗಿಕೊಂಡಲ್ಲಿ ಉತ್ತಮ ಫಲಿತಾಂಶ ದೊರೆಯುತ್ತದೆ ಎಂದರು. ಸಂಸ್ಥೆಯ ಗೌರವಾಧ್ಯಕ್ಷ ಡಾಕ್ಟರ್ ಶೇಷಶಯನ ಮಾತನಾಡಿ, ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಆರಂಭವಾದ ನವೋದಯ ವಿದ್ಯಾಸಂಸ್ಥೆ ತಾಲೂಕಿನ ಅಕ್ಕಪಕ್ಕದ ತಾಲೂಕಿನ ವಿದ್ಯಾರ್ಥಿಗಳ ಉತ್ತಮ ಭವಿಷ್ಯಕ್ಕೆ ಬುನಾದಿಯಾಗಿತ್ತು. ಕರ್ನಾಟಕ ಸರ್ಕಾರದ ಸಣ್ಣ ಕೊಠಡಿಯಲ್ಲಿ ಆರಂಭವಾದ ಶಾಲೆ ಈಗ ನರಸಣ್ಣನವರು ನೀಡಿರುವ ಭೂಮಿಯಿಂದ ಇದು ದೊಡ್ಡದಾಗಿ ಬೆಳೆದಿದೆ. ಲಕ್ಷಾಂತರ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನ ರೂಪಿಸಿಕೊಂಡಿದ್ದಾರೆ. ಇದೀಗ ಸಂಸ್ಥೆ ಸ್ವಲ್ಪ ಮಟ್ಟಿಗೆ ಸೊರಗಿದೆ. ಇದನ್ನ ಸರಿಪಡಿಸುವ ಉದ್ದೇಶವನ್ನ ಹೊಂದಿ ನಾವು ನಿರ್ದೇಶಕರಾಗಿ ಪುನರಾಯ್ಕೆ ಬಯಸಿ ಬಂದಿದ್ದೇವೆ ಎಂದರು. ಸಂಸ್ಥೆಯ ನಿರ್ದೇಶಕ ಮುರಾರ್ಜಿ ಸಿಜೆ ಮಂಜುನಾಥ್ ಮಾತನಾಡಿ, ವಿದ್ಯಾರ್ಥಿಗಳು ವಿದ್ಯೆಯೊಂದಿಗೆ ತಮ್ಮಲ್ಲಿರುವ ಕಲೆ, ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಳಲು ಸಾಂಸ್ಕೃತಿಕ ಸಂಘ ರಚನೆ ಮಾಡಲಾಗಿದೆ. ಮೊದಲು ಸಾಂಸ್ಕೃತಿಕವಾಗಿ ರೂಪುಗೊಳ್ಳುವುದಕ್ಕಿಂತಲೂ ಸಂಸ್ಕೃತಿಯನ್ನ ಜೀವನದಲ್ಲಿ ರೂಪಿಸಿಕೊಳ್ಳಬೇಕು. ಗುರು ಹಿರಿಯರಿಗೆ ನೀಡುವ ಗೌರವ, ಕಲಿಕೆಯಲ್ಲಿ ಶ್ರದ್ಧೆ ಇಟ್ಟುಕೊಂಡು ಸಾಗಬೇಕು. ನೀವುಗಳು ಶ್ರಮಪಟ್ಟು ಉತ್ತಮ ಅಂಕ ಗಳಿಸಿ ಶಾಲೆಗೆ ಕೀರ್ತಿ ತಂದರೆ ಶಾಲೆಯ ಕೀರ್ತಿ ಏರುತ್ತದೆ. ನಿಮ್ಮ ಉತ್ತಮ ಫಲಿತಾಂಶಕ್ಕಾಗಿ ಸಂಘದ ಹೊಸ ಆಡಳಿತ ಮಂಡಳಿ ಸದಾ ಚಿಂತಿಸುತ್ತಿದೆ ಎಂದರು. ಇದೇ ವೇಳೆ ಮತ್ತೊಬ್ಬ ನಿರ್ದೇಶಕರಾದ ಗನ್ನಿ ಗಿರೀಶ್ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಿದ್ಯಾಸಂಘದ ಅಧ್ಯಕ್ಷರಾದ ಓಆರ್ ರಂಗೇಗೌಡರವರು ವಹಿಸಿದ್ದರು. ಉಪಾಧ್ಯಕ್ಷ ಡಾಕ್ಟರ್ ಪ್ರಮೋದ್, ಕಾರ್ಯದರ್ಶಿ ಶರತ್ ಕೆಂಬಾಳು, ಸಹಕಾರ್ಯದರ್ಶಿ ಎಂಎನ್ ಸಂತೋಷ್, ಖಜಾಂಚಿ ಜಲೇಂದ್ರ ಕುಮಾರ್, ನಿರ್ದೇಶಕರುಗಳಾದ ಸಿಟಿ ಕುಮಾರಸ್ವಾಮಿ, ರಾಘವೇಂದ್ರ ಶಿವಕುಮಾರ್ ಸೇರಿ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು ಸೇರಿ ಉಪನ್ಯಾಸಕರು, ಶಿಕ್ಷಕರು ಇದ್ದರು.
ಈಗ ಬೇರೆ ವಿಷಯ ಮಾತಾಡೋದು ಸರಿಯಾಗಲ್ಲ. ನಿಮ್ಮದು ಸಾಂಸ್ಕೃತಿಕ ಪ್ರೋಗ್ರಾಮ್ ಈಗ ಇನಾಗ್ರೇಷನ್ ಅಲ್ಲಿ ನಾನು ಬೇರೆ ಹೇಳೋಕೆ ಮಾತು ತಪ್ಪಾಗುತ್ತೆ. ಈ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದ್ರೆ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಗೆ ಎರಡು ಪಾರ್ಟ್ ಇದೆ, ಒಂದು ಕ್ರೀಡೆ, ಒಂದು ಸಂಸ್ಕೃತಿ, ಎರಡು ಇರಬೇಕು. ಯಾಕೆಂದ್ರೆ ಎರಡು ಇಲ್ಲ ಬರೀ ಓದೋ ಪಟ್ಟ ಅಂದ್ರೆ ಕೋತಿ ಪಟ್ಟ ಆಗೋಯ್ತು. ಅದರಿಂದ ಕ್ರೀಡೆಗೆ ಎಷ್ಟು ಮಹತ್ವ ಇದೆ, ಸಂಸ್ಕೃತಿಗೂ ಅಷ್ಟೇ ಮಹತ್ವ ಇದೆ, ಅದ್ರ ಜೊತೆಗೆ ಶಿಕ್ಷಣಕ್ಕೆ ಅಷ್ಟು ಬೆಲೆ ಇರುತ್ತೆ. ಬಟ್ ನೀವು ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾ ಇದ್ದೀರಿ, ಬಟ್ ಸಂಸ್ಕೃತಿನ ಕಾರ್ಯಕ್ರಮ ಇಟ್ಕೋಬೇಕು. ಆ ಸಂಸ್ಕೃತಿ ಇಲ್ಲ ಅಂದ್ರೆ ಸಾಂಸ್ಕೃತಿಕ ಇಲ್ಲ, ಕ್ರೀಡೆ ಇಲ್ಲ, ಶಿಕ್ಷಣ ಇಲ್ಲ. ಏನೇ ಆಗಲಿ ನಾವು ಸಂಸ್ಕೃತಿ ಮೊದಲು ಕಲಿಬೇಕು. ನಾವು ಸಂಸ್ಕೃತಿ.
ಅಲ್ಲಿಂದ ಟ್ರಾನ್ಸ್ಫರ್ ಆಯಿತು. ಜೊತೆಗೆ ಈ ಬಿಲ್ಡಿಂಗ್ನ ಈ ಭಾಗವನ್ನು ಕಟ್ಟಿ ಇಲ್ಲಿಗೆ ಶಿಫ್ಟ್ ಆಯಿತು. ಹಾಗಾಗಿ ಈ ಸಂಸ್ಥೆ ನಡೆದು ಬಂದ ದಾರಿ ತುಂಬ ಕ್ಲಿಷ್ಟಕರ, ಬಹಳ ಕಷ್ಟಪಟ್ಟು ಬಂದಂಥ ಶಾಲೆ ಇದು. ಇದನ್ನು ನಾವು ಉಳಿಸ್ಬೇಕು ಅಂತ ಆಸೆ ಪಟ್ಟು ಮತ್ತೆ ಬಂದಿದ್ದೀವಿ. ನಾನು ಸುಮಾರು ಎಂಟು ವರ್ಷ ಈ ಸಂಸ್ಥೆಯ ಸೆಕ್ರೆಟರಿಯಾಗಿ ಕೆಲಸ ಮಾಡಿದ್ದೀನಿ.
ಹಾಗೂ ವೈಸ್ ಪ್ರೆಸಿಡೆಂಟ್ ಆಗಿ ಒಂದು ಐದು ವರ್ಷ, ಡೈರೆಕ್ಟರಾಗಿ ಒಂದು ಐದು ವರ್ಷ, ಈಗ ಮತ್ತೆ ಬಂದಿದ್ದೀನಿ. ಈ ಸಂದರ್ಭದಲ್ಲಿ ನಾನು ಕೆಲವು ವಿಚಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಸಂಸ್ಥೆನ ಒಂದು ಮಟ್ಟಕ್ಕೆ ತರಬೇಕು ಅಂತ ಆಸೆ ಮತ್ತು ಮತ್ತೆ ಅದರ ಹಿಂದಿನ ಭವ್ಯತೆಯನ್ನು ಪಡಿಬೇಕು ಅಂತ ಹೇಳಿ ಯೋಚನೆ.
ಎರಡು ಮಾತನ್ನ ನನಗೆ ಅನ್ಸಿದ್ದನ್ನ ಹೇಳ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ಇಲ್ಲಿ ಓದೋದಕ್ಕಿಂತ ಹೆಚ್ಚಾಗಿ ಶಿಸ್ತು ಅನ್ನೋದು ಮುಖ್ಯ. ಕೆಲವು ದಯವಿಟ್ಟು ಎಲ್ಲ ಶಿಸ್ತು ಅನ್ನೋದನ್ನ ಕಲೀರಿ. ಪೋಷಕರುಗಳನ್ನ, ಅಮಾಯಕ ಪೋಷಕರುಗಳಿರ್ತಾರೆ, ಅವ್ರ ಹತ್ರ ಸುಳ್ಳನ್ನ ಹೇಳ್ಬೇಡಿ ದಯವಿಟ್ಟು. ಆ ಪೋಷಕರನ್ನ ದ ಆದಷ್ಟು ನೀವು ಹೇಳಿ ಕನ್ವಿನ್ಸ್ ಮಾಡಿ. ಅಮಾಯಕ ಪೋಷಕರನ್ನ ಬಲಿಪಶು ಮಾಡಿ ಸುಳ್ಳು ಹೇಳಿ ಅಂತ ವಿಚಾರಕ್ಕೆ ಹೋಗ್ಬೇಡಿ ಅಂತ ನಂದೊಂದು ನಿಮ್ಮಲ್ಲಿ ಮನವಿ ಮಾಡ್ಕೊಂತೀನಿ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಇಲ್ಲಿ ಮ್, ವೇದಿಕೆ ಮೇಲೆ ಕೂತಿರಕ್ಕಂತ ಒಬ್ಬ ಪಿ ಯು ಸಿ ಹುಡುಗ ಹೈಯೆಸ್ಟ್ ಮಾರ್ಕ್ಸ್ ತೆಗ್ದಿದ್ದಾನಂತೆ. ಅವನು ಇಲ್ಲಿ ವೇದಿಕೆ ಮೇಲೆ ಬರೋರ್ಗೆ ಗುಂಡಿ ಹಾಕೊಳ್ಳೋ ಅಂತ ಹೇಳಿ ಕಲಿಸ್ತಿದ್ದ. ನಾವು ಓದೋದ್ರ ಜೊತೆಗೆ ಆ ಶಿಸ್ತುನು ಮತ್ತೆ ಸೌಜನ್ಯ ಅದು ಮುಖ್ಯ. ಅಲ್ಲಿ ಅವನು ಪಿ ಯು ಸಿ, ನನ್ಗೆ ಅವನ ಹೆಸರು ಗೊತ್ತಿಲ್ಲ, ಇಲ್ಲಿ ವೆಂಕಟೇಶನ್ಗೆ ಹೇಳಿ ಕಳಿಸ್ತಾ ಇದ್ದ. ಈ ವೆಂಕಟೇಶನು ನನಗೆ ಇವತ್ತು ನಾನು ನೋಡಿದೆ, ಅವನು ತುಂಬಾ ಶ್ರಮಜೀವಿ, ಬಹಳ ಶ್ರಮಜೀವಿ. ಅಂದ್ರೆ ಅವನು ಓದಲ್ಲಿ ಹೆಂಗಿದಾನೋ ಏನೋ ಗೊತ್ತಿಲ್ಲ, ಅವ್ನ ದೇವ್ರು ಅವ್ನಿಗೆ ಓದೋದಕ್ಕೆ.
ಏನಕ್ಕೆ ಲೈಫ್ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತೀವಿ ಅಂತಂದ್ರೆ, ನೀವು ಪಿ ಯು ಸಿ ಮುಗಿದ ನಂತರ ನಿಮ್ಮ ಯಾವ ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಒಬ್ರು ಲಾಯರ್ ಆಗಬೇಕು, ಅದು ನಿಮ್ಮ ಆಯ್ಕೆ. ಒಬ್ಬೊಬ್ಬರು ಆಸಕ್ತಿ ಒಂದೊಂದು ರಂಗದಲ್ಲಿ ಇರುತ್ತೆ ನಿಮ್ಮದು. ನೀವು ಈಗ ಏನು ಶ್ರಮ ಹಾಕ್ತೀರಾ ಅದು ಮುಂದಿಗೆ ನಿಮಗೆ ದೊಡ್ಡ ಮರದಾಗ ಬೆಳ್ಕೋಬೋದು ನೀವು. ಇವತ್ತು ನೀವು ನೀವೇನು ಎಫರ್ಟ್ ಹಾಕಲ್ಲ, ನಾನು ಸುಮ್ಮನೆ ಮನೆಯಿಂದ ಸ್ಕೂಲಿಗೆ ಬರ್ತೀನಿ, ಸ್ಕೂಲಿಂದ ಮನೆಗೆ ಹೋಗ್ತೀನಿ. ನೀವು ಟೈ ಇವತ್ತು ನಿಮಗೆ student life is golden life ಅಂತ. ಇವತ್ತು ನಿಮ್ಮ ಸಮಯನ ವ್ಯರ್ಥ ಮಾಡ್ಕೋಬೇಡಿ, ಆದಷ್ಟು ವಿದ್ಯಾಭ್ಯಾಸದ ಬಗ್ಗೆ.
ಒಂದು ಕೊಡುಗೆ, ಬಹಳ ದೊಡ್ಡ ಕೊಡುಗೆ ಎನ್ನುವಂತಹದ್ದನ್ನ ನಾವೆಲ್ಲರೂ ಕೂಡ ನೆನಪು ಮಾಡಿಕೊಳ್ತಾ, ಅಂತಹ ಎಲ್ಲ ಮಹಾದಾನಿಗಳನ್ನ ಅಂತರಂಗದಲ್ಲಿ ಒಂದು ಪೂಜ್ಯ ಭಾವನೆಯಿಂದ ಸ್ಮರಿಸುವುದರ ಮೂಲಕವಾಗಿ ಅವರಿಗೆ ನಾವೆಲ್ಲರೂ ಕೂಡ ಒಂದು ದೊಡ್ಡ ಗೌರವವನ್ನ ಒಂದು ದೊಡ್ಡ ಚಪ್ಪಾಳೆಯ ಮೂಲಕವಾಗಿ ಸಲ್ಲಿಸಬೇಕಾಗಿದೆ ಬಂಧುಗಳೇ. ಶಿಕ್ಷಣ ಅನ್ನುವಂತಹದ್ದು ಒಂದು ರಾಷ್ಟ್ರದ ಸಮಗ್ರ ಹಣೆಬರಹವನ್ನು ಬದಲಿಸುವಂತಹ ಒಂದು ಪ್ರಬಲವಾದಂತಹ ಶಕ್ತಿ ಇದು. ಯಾವುದೇ ಜಗತ್ತಿನ ರಾಷ್ಟ್ರ ಇವತ್ತು ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಯನ್ನು ಸಾಧಿಸಿದ್ದರೆ, ಸಂಪತ್ತನ್ನ ಅಲ್ಲಿ ಕ್ರೋಢೀಕರಣವಾಗಿದ್ದರೆ, ತಂತ್ರಜ್ಞಾನ ಕ್ಷೇತ್ರದಲ್ಲಿ ಅಪೂರ್ವವಾದಂತಹ ಸಾಧನೆಯಾಗಿದ್ದರೆ, ಸಾಮಾಜಿಕವಾದಂತಹ ಎಲ್ಲ ಅಸಮಾನತೆಗಳು ತೊಲಗಿ ಅಲ್ಲಿ ಸಮಾನತೆ ನೆಲೆಗೊಂಡಿದ್ದರೆ ಅಲ್ಲಿ ಶಿಕ್ಷಣ ತನ್ನದೇ ಆದಂತಹ ಪ್ರಮುಖ ಪಾತ್ರವನ್ನ ವಹಿಸಿದೆ ಅನ್ನುವಂತಹದ್ದನ್ನ ನಾವು ಮನಗಾಣಲಿಕ್ಕೆ ಸಾಧ್ಯ ಇದೆ ಬಂಧುಗಳೇ. ಶಿಕ್ಷಣ ಅನ್ನುವಂತಹದ್ದು ವ್ಯಕ್ತಿಯ ವ್ಯಕ್ತಿತ್ವ ನಿರ್ಮಾಣದ ಜೊತೆಗೆ ಒಂದು ಸಾಮಾಜಿಕ ಆರೋಗ್ಯವನ್ನ ಕಾಪಾಡುವಂತಹ ಒಂದು ಪ್ರಬಲವಾದಂತಹ ಒಂದು ಮಾಧ್ಯಮವೂ ಕೂಡ ಹೌದು. ಯಾಕೆ ಅಂತ ಅಂದ್ರೆ, ಶಾಲೆಗೆ ಬರುವಂತಹ ಸಂದರ್ಭದಲ್ಲಿ.
ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಸಮಿತಿಯ ಅಧ್ಯಕ್ಷ ಹಾಗೂ ಹಿರಿಯ ವಕೀಲರಾದ ಎಲ್ಪಿ ಪ್ರಕಾಶ್ ಗೌಡರವರ ಅಧ್ಯಕ್ಷತೆಯಲ್ಲಿ ಗ್ಯಾರಂಟಿ ಯೋಜನೆ ವ್ಯಾಪ್ತಿಯ ಅಧಿಕಾರಿಗಳ ಸಭೆಯನ್ನ ಸೋಮವಾರದಂದು ನಡೆಸಲಾಯಿತು. ಸಮಿತಿಯ ಅಧ್ಯಕ್ಷರಾದ ಎಲ್ಪಿ ಪ್ರಕಾಶ್ ಗೌಡ ಸಭೆಯಲ್ಲಿ ಮಾತನಾಡಿ, ರಾಜ್ಯ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳು ತಾಲೂಕಿನ ಫಲಾನುಭವಿಗಳಿಗೆ ಯಾವುದೇ ಸಮಸ್ಯೆ ಆಗದಂತೆ ತಲುಪಿಸುವ ಕೆಲಸವನ್ನ ಅಧಿಕಾರಿಗಳು ಮಾಡಬೇಕು. ಈಗಾಗಲೇ ಅರ್ಜಿ ಸಲ್ಲಿಸಿ ಗೃಹಲಕ್ಷ್ಮಿ ಹಣ ಬರದೆ ಇರುವಂತಹ ಫಲಾನುಭವಿಗಳನ್ನು ತಾಲೂಕು ವ್ಯಾಪ್ತಿಯಲ್ಲಿ ಸರ್ವೆ ಮಾಡಿ ಅರ್ಹ ಫಲಾನುಭವಿಗಳಿಗೆ ಸರ್ಕಾರದ ಯೋಜನೆ ತಲುಪಿಸುವ ಕೆಲಸವನ್ನ ಅಧಿಕಾರಿಗಳು ಮಾಡಬೇಕು. ಗೃಹಜ್ಯೋತಿ, ಶಕ್ತಿ, ಅನ್ನಭಾಗ್ಯ ಯೋಜನೆಗಳ ಫಲಾನುಭವಿಗಳ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳು ಸ್ಪಂದಿಸುವ ಕೆಲಸವನ್ನ ಮಾಡಬೇಕೆಂದು ತಿಳಿಸಿದರು. ತಾಲೂಕು ಆಡಳಿತದ ವತಿಯಿಂದ ರಾಷ್ಟ್ರೀಯ ಹಬ್ಬಗಳ ಆಚರಣೆಗೆ ಗ್ಯಾರಂಟಿ ಯೋಜನೆ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರುಗಳಿಗೆ ಆಹ್ವಾನ ನೀಡುತ್ತಿಲ್ಲ. ನಮ್ಮದು ಕಾಟಾಚಾರದ ಸಮಿತಿಯಲ್ಲ, ಸರ್ಕಾರ ನೇಮಕ ಮಾಡಿರುವ ಸಮಿತಿ. ಸರ್ಕಾರದ ನಿಯಮಾವಳಿಯ ಪ್ರಕಾರ ನಮ್ಮನ್ನ ಆಹ್ವಾನಿಸಬೇಕು. ಮುಂಬರುವ ರಾಷ್ಟ್ರೀಯ ಹಬ್ಬಗಳಿಗೆ ತಾಲೂಕು ಆಡಳಿತದ ವತಿಯಿಂದ ಆಹ್ವಾನ ನೀಡದಿದ್ದರೆ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಪತ್ರ ಬರೆಯುವುದಾಗಿ ಎಚ್ಚರಿಸಿದರು. ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್, ಐದು ಗ್ಯಾರಂಟಿ ಯೋಜನೆಗಳ ವ್ಯಾಪ್ತಿಯ ಇಲಾಖಾ ಅಧಿಕಾರಿಗಳು ಹಾಗೂ ತಾಲೂಕು ಗ್ಯಾರಂಟಿ ಯೋಜನಾ ಸಮಿತಿಯ ಎಲ್ಲಾ ಸದಸ್ಯರು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
Card sir, Antyodaya card.
A A Y Antyodaya Anna Yojana.
ಹಾಂ ಸರ್. ಹಾಂ sir.
ಹಾ, ಹೇಳಿ.
A P B P L card ಎಪ್ಪತ್ತು ಸಾವಿರದ ಆರುನೂರ ಎಂಬತ್ತು.
ನಂಬರ್ ನಂಬರ್ಸ್ ರೀ, ನಂಬರ್ಸ್ ಹೇಳಿ.
ಫಲಾನುಭವಿ ಹದಿನೈದು ಸಾವಿರದ ಏಳ್ನೂರ ಐವತ್ತೆಂಟು.
ಎ ಎ ವೈ ಹಾಂ, ಎಷ್ಟು?
ಎ ವೈ ಕಾರ್ಡ್ ಎಷ್ಟು? ಮೂರು ಸಾವಿರದ ಎಂಟುನೂರ ತೊಂಬತ್ತೆರಡು ತೊಂಬತ್ತೆರಡು.
ಮೂರು ಸಾವಿರದ ಎಂಟುನೂರ ಹಾಂ.
ಆಮೇಲೆ ಬಿ ಪಿ ಎಲ್ ಎಪ್ಪತ್ತು ಸಾವಿರದ ಆರುನೂರ ಎಂಬತ್ತು
ಎಪ್ಪತ್ತು ಸಾವಿರದ ಆರುನೂರ ಎಂಬತ್ತು.
ಆರುನೂರ ಎಂಬತ್ತು. ಎ ಪಿ ಎಲ್ಲು
ಹಾಂ, ಎ ಪಿ ಎಲ್ ಎಷ್ಟು?
ಆರು ಸಾವಿರದ ಐನೂರ ಮೂರು ಸರ್.
ಆರು ಸಾವಿರದ ಐನೂರ ಮೂರು ಎ ಪಿ ಎಲ್.
ಹಾಂ ಸರ್.
ಹಾಂ,
ಒಟ್ಟು ಟೋಟಲು ಎಂಬತ್ತೊಂದು ಸಾವಿರದ ಎಪ್ಪತ್ತೈದು.
ಎಂಬತ್ತೊಂದು ಸಾವಿರದ ಎಪ್ಪತ್ತೈದು.
ಹಾಂ ಸರ್.
ಇಲ್ಲಿ ನಮ್ಮ ನರೇಗಾದಲ್ಲೂ ಕೂಡ ಪ್ರತಿಯೊಬ್ಬ ಬೆನಿಫಿಷರಿಗೂ A B P S ಮಾಡ್ಕೊಂಡ್ರೆ ದುಡ್ಡು ಹೋಗೋದು, ಇಲ್ಲ ಅಂದ್ರೆ ದುಡ್ಡೇ ಹೋಗಲ್ಲ. ನಮ್ಮ ನರೇಗಾದು ಕೂಲಿ ಕೂಲಿ ತರ ಹೋಗ್ಬೇಕು ಅಂದ್ರೆ ಎ ಬಿ ಪಿ ಎಸ್ ಆಗಿರ್ಬೇಕು, ಅಂದ್ರೆ Aadhaar based payment system.
N P C I mapping ಮಾಡ್ಬೇಕು sir. N P C N P C ಆಗಿರ್ಬೇಕು ಸರ್.
ಹಾ, ಎ ಬಿ ಪಿ ಎಸ್ ಆಗಿರೋದ್ರಿಂದ ದುಡ್ಡು ಹೋಗ್ತದೆ. ಮ್ಯಾಕ್ಸಿಮಮ್ ಜನ ಎ ಬಿ ಪಿ ಎಸ್ ಮಾಡ್ಸಿರ್ತಾರೆ. ನೀವ್ ಹೇಳ್ತಾ ಇದ್ದೀರಿ ಆ, ಏನು ಆಧಾರ್ ಕಾರಣದಿಂದಾಗಿ, ಆಧಾರ್ ಲಿಂಕ್ ಆಗಿಲ್ಲದೆ ಇರೋ ಕಾರಣದಿಂದಾಗಿ ದುಡ್ಡು ಹೋಗ್ತಾ ಇಲ್ಲ ಗೃಹಲಕ್ಷ್ಮಿಗೆ ಅಂತ ಹೇಳ್ತಾ ಇದ್ದೀರಿ.
ಇ ಕೆ ವೈ ಸಿ ಮಾಡಿಸಿದ್ದಾರೆ ಸರ್.
but ರಿಜಿಸ್ಟ್ರೇಷನ್ ಸಮಸ್ಯೆ ಇಲ್ಲಲ್ಲ.
ಅಲ್ಲ, ರಿಜಿಸ್ಟ್ರೇಷನ್ ಏನು ಸಮಸ್ಯೆ ಇಲ್ಲ ಸರ್.
ಹಾ, ರಿಜಿಸ್ ನಮ್ಗೆ ರಿಜಿಸ್ಟರ್ ಆಗ್ಬೇಕು.
ಮೇಡಮ್, ಅದನ್ನೇ ಹೇಳ್ತಾ ಇರೋದು ಈಗ. ಅದೇನು
ಇಲ್ಲ ಸರ್, ಹಾಂ
ನಮ್ಗೇನ್ ಗೊತ್ತಾ ಮೇಡಮ್, ಫಸ್ಟ್ ರಿಜಿಸ್ಟ್ರೇಷನ್ ಆಗ್ಲಿ. ಏನ್ ಬೆನಿಫ್ ರಿಮೈನಿಂಗ್ ಬೆನಿಫಿಷಿಯರೀಸ್ ಇದ್ದಾರೆ ಅಂದ್ರೆ ನಾಲ್ಕು ಸಾವಿರದ ಮುನ್ನೂರ ಹದಿನೇಳು ಜನ ಏನ್ ಬೆನಿಫಿಷಿಯರೀಸ್ ಇದ್ದಾರೆ,
ಅವ್ರು ರಿಜಿಸ್ಟ್ರೇಷನ್ ಮಾಡಿಸಿ.
ಹಾಂ
ಅವ್ರದ್ದೆಲ್ಲ ರಿಜಿಸ್ಟ್ರೇಷನ್ ಆಗ್ಲಿ.
ಹ್ಞೂ.
ಆಧಾರ್ ಲಿಂಕ್ ಆಗಿಲ್ಲ ಅಥವಾ ಇನ್ನೇನ್ ಸಮಸ್ಯೆ ಇದೆ ಅದನ್ನ ಸಾರ್ಟ್ ಔಟ್ ಮಾಡೋಣ. ನಮ್ಮ ಗ್ರಾಮ ಪಂಚಾಯತಿ ಹಂತದಲ್ಲಿ ಕ್ಯಾಂಪ್ ಮಾಡಿ, ನೀವು ಸಿ ಡಿ ಪಿ ಒ ಇರ್ಬೋದು, ನಮ್ಮ ಫುಡ್ ಅಂಡ್ ಸಿವಿಲ್ ಸಪ್ಲೈಸರ್ ಇರ್ಬೋದು, ಅಥವಾ ನಮ್ಮ ಅಂಗನವಾಡಿ ವರ್ಕರ್ಸ್ ಇರ್ ಆಶಾ ವರ್ಕರ್ಸ್ ಅಥವಾ ಅಂಗನವಾಡಿ ವರ್ಕರ್ಸ್ ಇರ್ಬೋದು, ಎಲ್ಲ ಒಟ್ಟಾಗಿ ಸೇರಿ ಅದನ್ನ ಸಾರ್ಟ್ ಔಟ್ ಮಾಡ.
ಚಲೋ ಆಗ್ತವೆ ಕೇಳ್ತೀವಿ. ಇನ್ನು ಸಿ ಡಿ ಪಿ ಅವರು ಅದು ಕೂಡ ಹೇಳಿದ್ದು ಲಾಸ್ಟ್ ಟೈಮ್ ಏನು ಡೆತ್ ಆಯ್ತು ಅದೇ ಅದೇ ಬಂದಿದೆ, ಇದೇ ಬಂದಿದೆ. ಯಾವುದು ಕೂಡ ನನ್ನ ಪ್ರಕಾರ ಸರ್ ಏನು ಕೊಡೋಲ್ಲ ಸರ್. ಯಾಕಂದ್ರೆ ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಬಂದಿದ್ರು ಸರ್, ನಮ್ಗೆಲ್ಲ ಕೇಳ್ತಾರೆ. ನಮ್ಗೆ ಹೆಂಗಾಯ್ತು ಅಂದ್ರೆ ನಿಮ್ಮ ಆಫೀಸರ್ ಸರ್ ಸರ್ ನಿಮ್ಗಿಂತ ಹೆಚ್ಚೇ ಕೆಲಸ ತಗೋತಾ ಇದ್ದಾರೆ ನಮಗೆ. ಝೂಮ್ ಮೀಟಿಂಗಲ್ಲಿ ಹೇಳಿ ಅಂತ ಸರ್. ನಮಗೆ ಏನು ಹೇಳಿದೆ ಉತ್ತರ ನಮ್ಗೆ ಸುಮ್ಮನೆ ಕೂರಿಸಿಲ್ಲ ಸರ್. ನನ್ನ ಪ್ರಕಾರ ಸರ್ ಏನು ವರ್ಕ್ ಆಗ್ತಿಲ್ಲ ಅಂತ ಅನ್ಕೊಂಡು ದಯಮಾಡಿ ಬೇಜಾರು ಮಾಡ್ಕೊಬೇಡಿ. ಇನ್ನೊಂದು ಇಂಪಾರ್ಟೆಂಟ್ ಸರ್, ನಮ್ಗೆ ಏನಾಗ್ತಾ ಇದೆ ಅಂದರೆ ಇಲ್ಲೊಂದು ಗ್ಯಾರಂಟಿ ಸಮಿತಿ ಅಂತ ಮಾಡಿದ್ದಾರೆ. ನಮ್ಮನ್ನ ಏನು ಯಾವ್ದು ನಿಮಗೆಲ್ಲ ಸಖತ್ ಕಾರ್ಯಕ್ರಮ ನಡೀತಾ ಇದೆ, ನಮ್ಗೆ ಯಾವ ನಿಮ್ಗೆ ಕರಿತಾನೆ ಇಲ್ಲ. ನಾನು ಆಗಸ್ಟ್ ಫಿಫ್ಟೀನ್ ಕರೆದಿದೆ, ನಾನು ಯಾರನ್ನ ಕರೆದಿದ್ದಾರೆ ಅಧ್ಯಕ್ಷನ? ಅಲ್ಲ, ಏನು ಗೈಡ್ಲೈನ್ಸ್ ಇದೆ, ನಾನು ವೈಯಕ್ತಿಕವಾಗಿ ಮಾತಾಡ್ದಲ್ಲ. ಐದು ಯೋಜನೆಗಳಿದೆ, ನಮ್ಮ ಯಾವ ಕಾರ್ಯಕ್ರಮಕ್ಕೆ ಯಾರು ನಮ್ಗೆ ಕರಿತಾ ಇಲ್ಲ ಸರ್. ಈಗ ನಮ್ಮನ್ನ ಆಫೀಸರ್ಸ್ ಕರೆದಿಲ್ಲ ಅಂತ ಹೇಳಿದಾಗ ಅವರಿಗೆ ದಯಮಾಡಿ, ಯಾಕೆಂದ್ರೆ ಐದು ಯಾಕೆಂದ್ರೆ ಸರ್ಕಾರ ಸರ್ ಇದು ಭಾರಿ ಸೀರಿಯಸ್ ಆಗಿ ತಗೊಂಡಿದೆ ಸರ್ಕಾರಿ ಸ್ಕೀಮ್ಸ್ ಸರ್ ಇದು. ಈಗ ನೀವು ಹೇಳ್ತಾ ಇದ್ದೀರಿ ಸರ್, ನಿಮ್ಮ ಮೇಲೆ ನಮ್ಗೇನು ಬೇಜಾರಿಲ್ಲ, ಏನು ಏನು ಬಂದಿಲ್ಲ, ಲಾಸ್ಟ್ ಟೈಮ್ ಯಾಕೆ ಬಂದ್ರೆ ಹಾಗೆ ಬಂದಿದೆ. ಈ ಮೇಡಮ್ ಲಾಸ್ಟ್ ಟೈಮು ಐನೂರ ತೊಂಬತ್ತೆಂಟು ಡೆತ್ ಇರೋ ಅದೇ ರಿಪೋರ್ಟ್ ತೊಗೊಬಂದಿದ್ದಾರೆ. ಏನು ಏನು ಪ್ರೋಗ್ರೆಸ್ ಆಗ್ತಾ ಇಲ್ಲ ಸರ್. ಈಗ ಅಂಗನವಾಡಿಗಳು ಏನಾಗಿದೆ ಅಂದರೆ ಸರ್, ಅಂಗನವಾಡಿಗಳು ಖಾಲಿ, ಯಾರು ಕೆಲಸನೇ ಮಾಡಲ್ಲ, ಫೋನೇ ಎತ್ತಲ್ಲ, ಸೂಪರ್ ರೆಸ್ಪಾನ್ಸ್ ಮಾಡಲ್ಲ. ದಯಮಾಡಿ ಸರ್, ಈಗ ನೆಕ್ಸ್ಟ್ ಇಯರ್ ಈ ಥರ ಆದ್ರೆ ಮಾತ್ರ ನಾವು ಧೈರ್ಯವಾಗಿ ಸರ್ಕಾರಕ್ಕೆ ಬರೀತಾ ಇದೀವಿ ಸರ್, ದಯಮಾಡಿ.
ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯ ಪ್ರಯುಕ್ತ ಚನ್ನರಾಯಪಟ್ಟಣ ತಾಲೂಕು ಛಾಯಾಗ್ರಾಹಕರ ಟ್ರಸ್ಟ್ ವತಿಯಿಂದ ಪಟ್ಟಣದ ಪುಷ್ಪಗಿರಿ ಕನ್ವೆನ್ಷನ್ ಹಾಲ್ನಲ್ಲಿ ಆಚರಿಸಲಾದ ಛಾಯಾಗ್ರಾಹಕರ ಕುಟುಂಬ ಮಿಲನ ಕಾರ್ಯಕ್ರಮದಲ್ಲಿ ವಿವಿಧ ಮನೋರಂಜನಾ ಕಾರ್ಯಕ್ರಮಗಳೊಂದಿಗೆ ಹಿರಿಯ ಛಾಯಾಗ್ರಾಹಕರನ್ನ ಅಭಿನಂದಿಸಲಾಯಿತು. ಪಟ್ಟಣದ ಹೊರವಲಯದಲ್ಲಿರುವ ಪುಷ್ಪಗಿರಿ ಕನ್ವೆನ್ಷನ್ ಹಾಲ್ನಲ್ಲಿ ಭಾನುವಾರದಂದು ತಾಲೂಕಿನ ಎಲ್ಲ ಛಾಯಾಗ್ರಾಹಕರ ಕುಟುಂಬದವರು ಒಂದೆಡೆ ಸೇರಿ ದಿನವಿಡೀ ಮನೋರಂಜನಾ ಕಾರ್ಯಕ್ರಮಗಳು, ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಗೆದ್ದು ಖುಷಿಪಟ್ಟರು. ವಿವಿಧ ಆಟೋಟಗಳ ಸ್ಪರ್ಧೆಯಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಕುಸುಮಾ ಬಾಲಕೃಷ್ಣರವರು ಉದ್ಘಾಟಿಸಿದರು. ಈ ವೇಳೆ ಅವರು ಮಾತನಾಡಿ, ಛಾಯಾಗ್ರಾಹಕರು ಕ್ಲಿಕ್ಕಿಸುವ ಚಿತ್ರಕ್ಕೆ ನೂರೆಂಟು ಅರ್ಥಗಳಿರುತ್ತವೆ. ಮಾತಿನಲ್ಲಿ ಹೇಳಲಾಗದ್ದನ್ನ ಒಂದು ಉತ್ತಮ ಚಿತ್ರ ಮೌನದಲ್ಲಿ ನೂರಾರು ರೀತಿ ಹೇಳುತ್ತದೆ. ಇಂತಹ ಕಾರ್ಯ ಮಾಡುವ ಛಾಯಾಗ್ರಾಹಕರ ವೃತ್ತಿ ಅತಿ ಸೂಕ್ಷ್ಮತೆಯಿಂದ ಕೂಡಿರುತ್ತದೆ. ಇತ್ತೀಚೆಗೆ ಮೊಬೈಲ್ಗಳಲ್ಲಿ ಚಿತ್ರ ಸೆರೆ ಹಿಡಿಯುವುದರಿಂದ ಎಲ್ಲರೂ ಛಾಯಾಗ್ರಾಹಕರಾಗಿದ್ದರೂ ವೃತ್ತಿಪರ ಛಾಯಾಗ್ರಾಹಕರ ಮೇಲೆ ಇರುವ ವಿಶ್ವಾಸ, ನಂಬಿಕೆ ಎಂದಿಗೂ ಕಡಿಮೆಯಾಗದು ಎಂದ ಅವರು, ಛಾಯಾಗ್ರಾಹಕರ ಸಂಘದ ಕಟ್ಟಡ ನಿರ್ಮಾಣಕ್ಕೆ ಶಾಸಕರು ಪಟ್ಟಣದಲ್ಲಿ ಜಾಗ ನೀಡಿದ್ದು, ಮುಂದಿನ ದಿನಗಳಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಶಾಸಕರಿಂದ ಅನುದಾನ ಒದಗಿಸಲಾಗುವುದೆಂದು ತಿಳಿಸಿದರು. ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಅಣತಿ ಆನಂದ್ ಕುಮಾರ್ ಮಾತನಾಡಿ, ಛಾಯಾಗ್ರಾಹಕರು ಕಟ್ಟುವ ಕಟ್ಟಡಕ್ಕೆ ನೇರವಾಗಿ ಶಂಕುಸ್ಥಾಪನೆ ದಿನದಂದು ವೈಯಕ್ತಿಕವಾಗಿ ಇಪ್ಪತ್ತೈದು ಸಾವಿರ ರುಗಳ ಹಣವನ್ನ ನೀಡುವುದಾಗಿ ತಿಳಿಸಿದರು. ಸಂಘದ ಅಧ್ಯಕ್ಷರಾದ ನಂಜುಂಡಮೈ ಮಾತನಾಡಿ, ಸಂಘದಡಿ ಹಿರಿಯ ಸದಸ್ಯರನ್ನ ಗೌರವಿಸುವ ಕಾರ್ಯ ಮತ್ತು ಸದಸ್ಯರ ಪ್ರತಿಭಾನ್ವಿತ ಮಕ್ಕಳಿಗೆ ಪುರಸ್ಕಾರ ಹಾಗೂ ಸದಸ್ಯರು ಮೃತ ಹೊಂದಿದರೆ ಒಂದು ಲಕ್ಷ ಮೃತ ಪರಿಹಾರವನ್ನ ನೀಡುವ ಸಂಪ್ರದಾಯವನ್ನ ಸಂಘ ಪಾಲಿಸುತ್ತಾ ಬಂದಿದೆ ಎಂದು ತಿಳಿಸಿದರು. ಇನ್ನು ವೇದಿಕೆ ಸಮಾರಂಭದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ವೃತ್ತಿಯಲ್ಲಿರುವ ಹಿರಿಯ ಛಾಯಾಗ್ರಾಹಕರುಗಳಾದ Nagaraju, Gokul, Mohan, C N Prakash, Mohan Kumar, C N Manjegowda, Mahadev, M N Govindaraj ಮತ್ತು ಮಂಜೇಗೌಡರವರನ್ನ ಸನ್ಮಾನಿಸಲಾಯಿತು. ಈ ವೇಳೆ ಉಪಾಧ್ಯಕ್ಷರಾದ ರವಿಪ್ರಸಾದ್, ಕಾರ್ಯದರ್ಶಿ ಎ ಮಂಜುನಾಥ್, ಸಹಕಾರ್ಯದರ್ಶಿ ತೀರ್ಥಪ್ರಸಾದ್, ಖಜಾಂಚಿ ಸಿಎನ್ ಪ್ರಕಾಶ್, ಸಹಖಜಾಂಚಿ ಮಂಜುನಾಥ್, ನಿರ್ದೇಶಕರುಗಳಾದ ಕಾರ್ತಿಕ್, ಪ್ರಸನ್ನ, ಅಂಬರೀಶ್, ಶರತ್ ಹಾಗೂ ಹಿಂದೂ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ ಆನಂದ್ ಸೇರಿ ಇತರರು ಭಾಗವಹಿಸಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಶ್ರಾವಣ ಮಾಸದ ಕೊನೆಯ ಶನಿವಾರದಂದು ಪಟ್ಟಣದ ಗಾಣಿಗರ ಬೀದಿಯಲ್ಲಿನ ಶನಿ ಮಹಾತ್ಮನ ಸನ್ನಿಧಿಯಲ್ಲಿ ವಿಶೇಷ ಪೂಜೆ, ಸ್ವಾಮಿಗೆ ವಿಶೇಷ ಅಲಂಕಾರ, ದರ್ಶನ ಪಡೆದ ಸಾವಿರಾರು ಭಕ್ತರು, ಎಳ್ಳು ಬತ್ತಿ ಬೆಳಗಿ ಪ್ರಾರ್ಥನೆ ಸಲ್ಲಿಸಿದ ಭಕ್ತರು. ಮಾರನೇ ದಿನ ವೈಭವದ ಉತ್ಸವ, ಅನ್ನ ಸಂತರ್ಪಣೆ. ಸ್ವಯಂಕೃತ ಅಪರಾಧದಿಂದ ಹೆಚ್ಐವಿ ಸೋಂಕಿಗೆ ಜನರು ಬಲಿ. ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಜಿಲ್ಲಾಡಳಿತದಿಂದ ತೊಗಲುಗೊಂಬೆಗಳ ನಾಟಕದ ಮೂಲಕ ಸಾರ್ವಜನಿಕರಿಗೆ ಜಾಗೃತಿ. ಒಂದು ವಾರ ತಾಲೂಕಿನ ವಿವಿಧೆಡೆ ನಡೆಯುವ ನಾಟಕ ಪ್ರದರ್ಶನಕ್ಕೆ ಚಾಲನೆ ನೀಡಿದ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಮಹೇಶ್. ನವೋದಯ ವಿದ್ಯಾಸಂಘದಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಂಸ್ಕೃತಿಕ ಘಟಕ ಉದ್ಘಾಟನೆ. ಸಾಂಸ್ಕೃತಿಕ ಉದ್ಘಾಟನೆಯಡಿ ಮಕ್ಕಳು ತಮ್ಮಲ್ಲಿರುವ ಪ್ರತಿಭೆಯ ಅನಾವರಣಕ್ಕೆ ಮುಂದಾಗುವಂತೆ ಕರೆಕೊಟ್ಟ ಹಾಸನ ಎವಿಕೆ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಸಿಎಜೆ ಯತೀಶ್ವರ್ ರವರು. ತಾಲೂಕು ಗ್ಯಾರಂಟಿ ಯೋಜನೆಗಳ ಸಮಿತಿಯ ಅಧ್ಯಕ್ಷರು ವಕೀಲರಾದ ಎಲ್ಪಿ ಪ್ರಕಾಶ್ ಗೌಡರವರ ಅಧ್ಯಕ್ಷತೆಯಲ್ಲಿ ಗ್ಯಾರಂಟಿ ಯೋಜನೆ ವ್ಯಾಪ್ತಿಯ ಅಧಿಕಾರಿಗಳ ಸಭೆ. ತಾಲೂಕಿನಲ್ಲಿ ಯಾವುದೇ ಸಮಸ್ಯೆಯಾಗದಂತೆ ಐದು ಗ್ಯಾರಂಟಿ ಯೋಜನೆ ತಲುಪಿಸುವಂತೆ ಅಧಿಕಾರಿಗಳಿಗೆ ಸೂಚನೆ. ಪಟ್ಟಣದಲ್ಲಿ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ. ನೂರಾರು ಛಾಯಾಗ್ರಾಹಕರ ಕುಟುಂಬಗಳ ಒಂದೆಡೆ ಮಿಲನ, ಮನೋರಂಜನೆ, ವಿವಿಧ ಸ್ಪರ್ಧೆಗಳಲ್ಲಿ ಭಾಗಿ. ತಾಲೂಕಿನ ಹಿರಿಯ ಪತ್ರಕರ್ತರಿಗೆ ಗೌರವಾರ್ಪಣೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.